ಸಮಸ್ಯೆಗಳಿಂದಾಗಿ ಸುಮಾರು ದಿನಗಳಿಂದ ನೀರಿಲ್ಲದೆ ಜನರು ಸಮಸ್ಯೆ ಎದುರಿಸುತ್ತಿದ್ದು, ನಿನ್ನೆಯಷ್ಟೇ ಮೋಟಾರ್ ಸರಿಪಡಿಸಿ ನೀರು ಬಿಡುಗಡೆ ಮಾಡಿದ್ದು, ದಲಿತರ ಓಣಿಗೆ ಬಂದು ಹನಿ ನೀರು ಪೂರೈಕೆ ಮಾಡಿಲ್ಲ ಎಂದು ದಲಿತ ಓಣಿಗಳ ಜನರು ಆಕ್ರೋಶ ವ್ಯಕ್ತಪಡಿಸಿ ಓಣಿಗಳಿಂದ ನೀರಿನ ಕೊಡ ಹಿಡಿದು ಪುರಸಭೆ ಕಚೇರಿಗೆ ತಲುಪಿ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಂತೆ ಸ್ಥಳಕ್ಕೆ ಧಾವಿಸಿದ ಶಾಸಕರು ಈ ಹಿಂದೆ ಮೆರಾಜುದ್ದೀನ್ ಪಟೇಲರು ಶಾಸಕರಾಗಿದ್ದಾಗ ನೀರಿನ ಯೋಜನೆ ತಂದಿದ್ದರು. ಇಂದಿಗೂ ಆ ಯೋಜನೆಯಿಂದ ಜನರಿಗೆ ನೀರು ಸಿಗುತ್ತಿದೆ. ನಾನು ಶಾಸಕನಾದ ಮತ್ತೊಂದು ನೀರಿನ ಯೋಜನೆ ತಂದಿದ್ದೇನೆ. ಇನ್ಮುಂದೆ ಸುಮಾರು 30 ವರ್ಷ ಜನರಿಗೆ ನೀರಿನ ಸಮಸ್ಯೆ ಆಗಲ್ಲ. ಆ ಯೋಜನೆ ಅನುಷ್ಠಾನಗೊಳ್ಳಲು ಸ್ವಲ್ಪ
ನೀವು ಒಬ್ಬ ಬಂದಿ ಹದಿ ನಮ್ಮಲ್ಲಿ. ನೀವು ಒಬ್ಬ ಬಂದಿಲ್ಲ, ಯಾರು ಬರಲ್ಲ ನಮ್ಮಲ್ಲಿ. ನೋಡಕ್ಕೆ ಯಾರು ಬರಲ್ಲ.
ಇಬ್ಬರ.
ಇಬ್ಬರ ಏನ?